ನಮಸ್ತೆ ಕರ್ನಾಟಕ, ನಾನು SHAMSHEER BUDOLI. IPL ಕೊನೆಯ ಹಂತಕ್ಕೆ ಬಂದು ನಿಂತಿದೆ. ಎಲ್ಲ ಕುತೂಹಲ ಒಂದೊಂದಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ. ಆದರೆ ಚೆಪಾಕ್ ಕ್ರೀಡಾಂಗಣದಲ್ಲಿ ರಾಜಸ್ಥಾನ್ ರಾಯಲ್ಸ್ ಹಾಗೂ ಸನ್ ರೈಸರ್ಸ್ ಹೈದರಾಬಾದ್ ನಡುವೆ ಎರಡನೇ ಕ್ವಾಲಿಫೈಯರ್ ಪಂದ್ಯ ನಡೆಯುತ್ತೆ. ಅದಾದ ನಂತರ ನಿಮಗೆ ಗೊತ್ತಿರುವ ಹಾಗೆ ಫೈನಲ್ ಪಂದ್ಯ ನಡೆಯುತ್ತೆ. ಆದರೆ ಸೆಕೆಂಡ್ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಗೆದ್ದಂತಹ ತಂಡ ಮೇ 26ರಂದು ಕೋಲ್ಕತ್ತಾ ತಂಡವನ್ನ ಪ್ರಶಸ್ತಿ ಸುತ್ತಿನಲ್ಲಿ ಎದುರಿಸಲಿದೆ. ಆದರೆ ಸೆಕೆಂಡ್ ಕ್ವಾಲಿಫೈಯರ್ ಪಂದ್ಯದ ವೇಳೆ ಒಂದು ವೇಳೆ ಮಳೆ ಬಂದರೆ ಏನಾಗುತ್ತೆ, ಆ ಮ್ಯಾಚ್ನ ರಿಸಲ್ಟ್ ಏನಾಗುತ್ತೆ, ಮುಂದೆ ಏನಾಗುತ್ತೆ ಎಂಬ ಒಂದು ಪ್ರಶ್ನೆ ನಿಮ್ಮೆಲ್ಲರಲ್ಲಿ ಮೂಡಿರುವಂಥದ್ದು. ಅಥವಾ ಮಳೆ ಬಂದು ಆ ಮ್ಯಾಚ್ ರದ್ದಾದರೆ ಯಾವ ತಂಡ ಫೈನಲ್ ಪ್ರವೇಶ ಆಗುತ್ತೆ? ಎಸ್, ಇದಕ್ಕೆಲ್ಲ ಉತ್ತರ ನೀಡುವಂತಹ ಪ್ರಯತ್ನವನ್ನು ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ಭಾನುವಾರ ನಡೆಯಲಿರುವಂತಹ IPL 2024ನ ಫೈನಲ್ಗೂ ಮುನ್ನ ಸೆಕೆಂಡ್ ಕ್ವಾಲಿಫೈಯರ್ ಪಂದ್ಯ ಇದೇ ಶುಕ್ರವಾರ ನಡೆಯಲಿದೆ. ಚೆಪಾಕ್ ಕ್ರೀಡಾಂಗಣದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಸನ್ ರೈಸರ್ಸ್ ಹೈದರಾಬಾದ್ ತಂಡವನ್ನ ಎದುರಿಸುತ್ತೆ. ಈ ಮ್ಯಾಚ್ನಲ್ಲಿ ಗೆದ್ದಂತಹ ತಂಡ ಮೇ 26ರಂದು ಕೋಲ್ಕತ್ತಾ ತಂಡವನ್ನ ಫೈನಲ್ ಪಂದ್ಯದಲ್ಲಿ ಎದುರಿಸಲಿದೆ. ಇತ್ತ ಸೋತಂತಹ ತಂಡದ ಪ್ರಯಾಣ ಇಲ್ಲಿಗೆ ಕ್ಲೋಸ್ ಆಗುತ್ತೆ. ಆದರೆ ಸೆಕೆಂಡ್ ಕ್ವಾಲಿಫೈಯರ್ ಪಂದ್ಯದ ವೇಳೆ ಒಂದು ವೇಳೆ ಮಳೆ ಬಂದರೆ ಏನಾಗುತ್ತೆ? ಈ ಕುತೂಹಲ ಮತ್ತೆ ಮತ್ತೆ ಉದ್ಭವ ಆಗ್ತಾ ಇದೆ. ಜೊತೆಗೆ ಯಾವ ತಂಡ ಫೈನಲ್ ಪ್ರವೇಶ ಮಾಡುತ್ತದೆ ಎಂಬ ಕುತೂಹಲ ಇದೀಗ ಎಲ್ಲರಲ್ಲಿ ಮೂಡಿರುವಂಥದ್ದು. ಲೀಗ್ ಹಂತದ ಯಾವುದೇ ಒಂದು ಮ್ಯಾಚ್ ಮಳೆಯಿಂದಾಗಿ ರದ್ದಾದರೆ ಉಭಯ ತಂಡಗಳು ತಲಾ ಒಂದು ಅಂಕವನ್ನ ಪಡಿತಾ ಇದ್ವು. ಆದರೆ ಪ್ಲೇ ಆಫ್ನಲ್ಲಿ ಇದು ನಡೆಯಲ್ಲ. ಮಳೆ ಬಂದರೆ ಮೊದಲು ಓವರ್ಗಳನ್ನ ಕಡಿತಗೊಳಿಸಲಾಗುತ್ತದೆ, ಅಂದ್ರೆ ಕಡಿಮೆ ಮಾಡಲಾಗುತ್ತೆ. ಇನ್ನಿಂಗ್ಸ್ ಬಳಿಕ ಮಳೆ ಬಂದರೆ DLS ವಿಧಾನದ ಮೂಲಕ ಪಂದ್ಯವನ್ನ ಪೂರ್ಣಗೊಳಿಸಲು ಪ್ರಯತ್ನ ಮಾಡಲಾಗುತ್ತೆ. ಒಂದು ವೇಳೆ ಅದೇ ದಿನ ಆ ಮ್ಯಾಚ್ ಕಂಪ್ಲೀಟ್ ಆಗದಿದ್ರೆ, ಅಂದ್ರೆ ಪೂರ್ಣಗೊಳ್ಳದಿದ್ರೆ, ಮೀಸಲು ದಿನದನ್ನು ಆ ಮೀಸಲು ದಿನ ಅಂತ ಗೊತ್ತುಪಡಿಸಿ ಆ ದಿನದಂದು ಅದನ್ನ ಮುಗಿಸೋಕೆ ಪ್ರಯತ್ನ ಮಾಡಲಾಗುತ್ತೆ. ಇದೇ ವೇಳೆ qualifier first, eliminator, qualifier second ಮತ್ತು ಫೈನಲ್ಗೆ ಮೀಸಲು ದಿನ ಇರುವಂಥದ್ದು. ಮೀಸಲು ಮಾಡಿದಂತಹ ದಿನದಂದು ಪಂದ್ಯ ನಡೆದಿದ್ರೆ ಸೂಪರ್ ಓವರ್ನಿಂದ ಫಲಿತಾಂಶ ಪಡೆಯಲು ಒಂದು ಅವಕಾಶ ಇರುವಂಥದ್ದು. ಇದಕ್ಕಾಗಿ ಆ ಒಂದು ಪ್ರಯತ್ನ ಕೂಡ ಮಾಡುವಂತಹ ಚಾನ್ಸಸ್ ಕೂಡ ಇರುವಂಥದ್ದು. ಹೀಗಾಗಿ ಈ ಒಂದು ಪಂದ್ಯ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಜೊತೆಗೆ ಏನಾಗುತ್ತೆ, ಸದ್ಯ ಮಳೆಯ ಒಂದು ಸಂದರ್ಭ, ಹೀಗಾಗಿ ಅಚಾನಕ್ಕಾಗಿ ಮಳೆ ಬಂದ್ರೆ ಏನೆಲ್ಲ ಆಗ್ಬೋದು, ಒಂದು ವೇಳೆ ಮಳೆ ಬಂದರೆ ತದನಂತರ ಏನಾಗಬಹುದು ಎಂಬುದರ ಕುರಿತು ಒಂದು ಚಿಕ್ಕ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವನ್ನ ಇಲ್ಲಿ ಮಾಡ್ತಾ ಇರುವಂತದ್ದು. ಜೊತೆಗೆ ಮೀಸಲು ದಿನವೂ ಪಂದ್ಯ ನಡೆದಿದ್ರೆ ಸೂಪರ್ ಓವರ್ನಿಂದ ಫಲಿತಾಂಶ ಪಡೆಯೋಕೆ ಪ್ರಯತ್ನ ಮಾಡಲಾಗುತ್ತೆ. ಇಷ್ಟೆಲ್ಲ ಆದ ನಂತರ ಪಂದ್ಯ ನಡೆದಿದ್ರೆ ಲೀಗ್ ಹಂತದಲ್ಲಿ ಉತ್ತಮ ಪ್ರದರ್ಶನ ನೀಡಿದ ತಂಡ ಮುನ್ನಡೆಯುತ್ತೆ. ಹೀಗಿರುವಾಗ ಸೆಕೆಂಡ್ ಕ್ವಾಲಿಫೈಯರ್ ಪಂದ್ಯ ಮಳೆಯಿಂದ ರದ್ದಾದರೆ ಸನ್ ರೈಸರ್ಸ್ ಹೈದರಾಬಾದ್ ಫೈನಲ್ಗೆ ಲಗ್ಗೆ ಇಡುತ್ತೆ. ಅಂದ್ರೆ ಹೈದರಾಬಾದ್ಗೆ ಹೆಚ್ಚು ಪಾಯಿಂಟ್ ಇರುವಂತದ್ದು. ಹೀಗಾಗಿ ಹೈದರಾಬಾದ್ ಲೀಗ್ ಹಂತದಲ್ಲಿ ಆಡಿದಂತಹ 14 ಪಂದ್ಯಗಳಲ್ಲಿ 8 ಮ್ಯಾಚ್ ಅನ್ನ ಗೆದ್ದಿದೆ, 5 ಪಂದ್ಯಗಳಲ್ಲಿ ಸೋತಿದೆ ಹಾಗೂ ಒಂದು ಪಂದ್ಯ ಮಳೆಯಿಂದ ಈಗಾಗಲೇ ರದ್ದಾಗಿರುವಂಥದ್ದು. ಹೀಗಾಗಿ ಹೈದರಾಬಾದ್ ಏನಿದೆ, 14 ಮ್ಯಾಚ್ಗಳಲ್ಲಿ 8 ಮ್ಯಾಚ್ಗಳನ್ನ ವಿನ್ ಆಗಿರುವಂಥದ್ದು. ಇನ್ನು ತಂಡದ ನೆಟ್ ರನ್ ರೇಟ್ ನೋಡಿದಾಗ +0.414 ಆಗಿರುವಂಥದ್ದು. ಮತ್ತೊಂದೆಡೆ ರಾಜಸ್ಥಾನ್ ರಾಯಲ್ಸ್ ಕೂಡ ಲೀಗ್ ಹಂತದಲ್ಲಿ 8 ಪಂದ್ಯಗಳನ್ನ ಗೆದ್ದುಕೊಂಡಿದೆ. ಉಳಿದಂತೆ 5 ಪಂದ್ಯಗಳಲ್ಲಿ ಸೋಲು ಮತ್ತು ಒಂದು ಪಂದ್ಯ ಏನು ಒಂದು ಮ್ಯಾಚು ಫಲಿತಾಂಶ ಇಲ್ಲದೆ ಕೊನೆಗೊಂಡಿರುವಂಥದ್ದು. ಹೀಗಾಗಿ ಇಷ್ಟೆಲ್ಲ ಒಂದು ಡೆವಲಪ್ಮೆಂಟ್ ಆಗಿರುವಾಗ ರಾಜಸ್ಥಾನದ ನೆಟ್ ರನ್ ರೇಟ್ ಅನ್ನು ನಾವು ನೋಡಿದಾಗ +0.273 ಆಗಿರುವಂಥದ್ದು. ಹೀಗಾಗಿ ಇದು ರಾಜಸ್ಥಾನದ ನೆಟ್ ರನ್ ರೇಟ್ ಕೂಡ ಹೈದರಾಬಾದ್ಗಿಂತ ಕಡಿಮೆ ಆಗಿರುವಂಥದ್ದು. ಹೀಗಾಗಿ ಇಲ್ಲಿ ಹೈದರಾಬಾದ್ಗೆ ಹೆಚ್ಚು ಅವಕಾಶ ಇರುವಂಥದ್ದು ಫೈನಲ್ಗೆ ಹೋಗೋಕೆ. ಏನೇ ಆಗಲಿ, ಈ ಒಂದು ಮುಂದಿನ ಮ್ಯಾಚ್ ಮತ್ತಷ್ಟು ಕುತೂಹಲ ಮೂಡಿಸಿದೆ. ಏನಾಗುತ್ತೆ ಆ ದಿನವೇ ಉತ್ತರಿಸಬೇಕು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.